ಜನರಿಗೆ ಭಾವನಾತ್ಮಕ ಆಗಿರುವಂಥ ಒಂದು ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀವಿ. ಬನ್ನಿ ಚಾರ್ಮಾಡಿಯ ಕತೆಗಳ ಕಡೆಗೆ. ಕಟ್ಟುಕತೆ ಇದೆ, ನೀವು ನಂಬೋದು ನಂಬದೇ ಇರ್ಬೋದು. ತುಂಬ ಸಲ ಈ ಮರದ ತುದಿಯಿಂದ ನೋಡಿ, ಈ ರೀತಿ ಸಣ್ಣ ಸಣ್ಣ ತೊರೆಗಳು ಇಲ್ಲಿ ಬರ್ತದೆ. ತುಂಬ ಸೇಫ್ ಆಗಿರ್ತದೆ ನೋಡಿ. ಇಲ್ಲೆಲ್ಲ
ದಪ್ಪದಾಗಿದೆ ಅನ್ನುವಂಥದ್ದು ನಿಮ್ಗೆ ಗೊತ್ತಾಗುತ್ತೆ. ಅಂದರೆ ಇಬ್ಬರಿಗೆ ಅದನ್ನು ಕವರ್ ಮಾಡೋಕ್ಕಾಗ್ತಿಲ್ಲ ಇಷ್ಟು ಬುಡವನ್ನು.
ತುಂಬ ಟ್ರಾಫಿಕ್ ಇದೆ, ಅದಕ್ಕೋಸ್ಕರ ಸ್ವಲ್ಪ ಕಾಡಿನ ಒಳಗೆ ಬಂದು ವಿಡಿಯೋ ಮಾಡ್ತಿದ್ದೀನಿ. ಈ ಜಾಗಕ್ಕೆ ಬರಬೇಕಾದ್ರೆ ಇಲ್ಲಿ ಇಂಬುಳ ಅನ್ನೋದೊಂದು ವಿಶೇಷ ಆಗಿರುವಂಥ ಹುಳ ಇದೆ, ರಕ್ತ ಹೀರುವಂಥದ್ದು.
Voice of Bharath ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಿಮಗೆಲ್ರಿಗೂ ಗೊತ್ತಿರ್ಬೋದು, ನನ್ನ ಊರು ಉಜಿರೆ. ನಮಗೆ ಹತ್ತಿರ ಆಗಿರುವಂಥದ್ದು ಚಾರ್ಮಾಡಿ ಘಾಟ್. ಡ್ರೈವಿಂಗ್ ಮಾಡಿಕೊಂಡು ಒಂದು ಐನೂರಕ್ಕಿಂತ ಹೆಚ್ಚು ಬಾರಿ ರಾತ್ರಿ ಹಗಲೆಲ್ಲ ಎಲ್ಲ ಟೈಮಲ್ಲಿ ಆ ಘಾಟಿಲಿ ನಾನು ಓಡಾಡಿರ್ಬೋದು. ಓಡಾಡುವಾಗ ತುಂಬ ವಿಷಯಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಹಾಗೇ ಇವತ್ತು ಫ್ರೀ ಇದ್ವಿ, ನಾನು ನಮ್ಮ ಸ್ನೇಹಿತರು ಸುದರ್ಶನ್ ಕನ್ಯಾಡಿ, ಪ್ರಸಾದ್ ಬೆಳಾಲ್, ಚಾರ್ಮಾಡಿ ಘಾಟ್ ಕಡೆಗೆ ಹೊರಡೋಣ ಅಂತೇಳಿ ಹೊರಡ್ತಾ ಇದ್ವಿ. ಹಾಗೇ ಹೋಗುವಾಗ ಖಾಲಿ ನಾವೇ ಎಂಜಾಯ್ ಮಾಡಿದರೆ ಹೇಗೆ, ಅದನ್ನೆಲ್ಲ ಸ್ವಲ್ಪ ನಿಮಗೆ ತಿಳಿಸುವ ಅಲ್ಲಿಯ ರಹಸ್ಯಗಳು, ನಿಗೂಢತೆಗಳು, ಅಲ್ಲಿಯ ಪ್ರಕೃತಿಯ ವೈಶಿಷ್ಟ್ಯಗಳು, ಅದನ್ನು ನನಗೆ ಎಷ್ಟು ಗೊತ್ತು ಅಷ್ಟು ತಿಳಿಸುವಂಥ ಪ್ರಯತ್ನ ಮಾಡಿದ್ದೇನೆ. ಇದಕ್ಕಿಂತ ಎಕ್ಸ್ಟ್ರಾ ನಿಮ್ಗೆ ಗೊತ್ತಿರ್ಬೋದು, ನೀವು ಗೊತ್ತಿದ್ದರೆ ಅದನ್ನು ಕಮೆಂಟ್ ಮಾಡಿ. ಮತ್ತು ವಿಡಿಯೋ ವಿಡಿಯೋ ಹೇಗಾಯಿತು ಅಂತೇಳಿ ಚಾರಣಿಗಳಿಗೆ, ಪ್ರಕೃತಿ ಬಗ್ಗೆ ಆಸಕ್ತಿ ಇರೋರಿಗೆಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಚಾರ್ಮಾಡಿಯ ಕಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ.
ಚಾರ್ಮಾಡಿ ಘಾಟ್ ಅಂತ ಹೇಳಿದ್ರೆ ತುಂಬ ಮರಗಳು ಇಲ್ಲಿರ್ತವೆ. ಇದೊಂದು ಮರವನ್ನು ನೋಡ್ಬೋದು ನೀವು, ಸುಮಾರು ಒಂದು ನಲವತ್ತು ಮೀಟರ್ ಎತ್ತರ ಇರ್ಬೋದು ಈ ಮರ. ಅತ್ಯಂತ ದೊಡ್ಡದಾಗಿ ಒಂದು ಮರ. ಈ ಲ್ಯಾಂಡ್ ಮಾರ್ಕನ್ನು ಎಲ್ಲರೂ ನೀವು ನೋಡಿರ್ತೀರ. ಇದರ ಬುಡ ನೋಡಿ ಎಷ್ಟು ದಪ್ಪದಾಗಿದೆ ಅನ್ನುವಂಥದ್ದು ಇದರಲ್ಲಿ ಕಾಣ್ತದೆ. ಈ ರೀತಿಯ ಮರಗಳು ಇವತ್ತು ನೋಡ್ಲಿಕ್ಕೆ ಸಿರೋದು ಭಾರಿ ಕಷ್ಟ. ಫಾರಿನ್ ದೇಶಗಳಲ್ಲೆಲ್ಲ ತುಂಬ ಈ ರೀತಿಯ ಮರಗಳ ಬಗ್ಗೆ ಇದನ್ನು ಉಳಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ನಾಳೆ ಹೈವೇ ಕೆಲಸ ಏನಾದರೂ ದೊಡ್ಡದ ಮಾಡಲಿಕ್ಕೆ ಹೊರಟ್ರೆ ರಸ್ತೆ ಇಲ್ಲಿ ಇದನ್ನು ನಿರ್ದಯವಾಗಿ ಕಡಿತಾರೆ ನೋಡಿ. ಇಲ್ಲಿ ಇವರಿಬ್ಬರು ನಿಂತಿದ್ದಾರೆ ನೋಡಿ, ಎಷ್ಟು ದಪ್ಪದಾಗಿದೆ ಅನ್ನುವಂಥದ್ದು ನಿಮ್ಗೆ ಗೊತ್ತಾಗುತ್ತೆ. ಅಂದರೆ ಇಬ್ಬರಿಗೆ ಅದನ್ನು ಕವರ್ ಮಾಡೋಕ್ಕಾಗ್ತಿಲ್ಲ ಇಷ್ಟು ಬುಡವನ್ನು. ಇದು ನೀವು ಚಾರ್ಮಾಡಿ ಘಾಟಿಯಿಂದ ಚಾರ್ಮಾಡಿಯಿಂದ ಮೇಲೆ ಹತ್ತಬೇಕಾದ್ರೆ ಕರೆಕ್ಟಾಗಿರುವಂಥ ಪೊಸಿಷನಲ್ಲಿ ಇದು ಸಿಗ್ತದೆ. ಇದನ್ನು ನೋಡಿಕೊಂಡು ನೀವು ಹೋಗ್ಬೋದು.
ನೋಡಿ, ಇದು ಘಾಟಿಯ ಮಿಡ್ಲಲ್ಲಿದ್ದೇವೆ. ಒಂಬತ್ತನೇ ತಿರುವು ಅಂತ ಇಲ್ಲಿ ಬರೆದಿದೆ. ಇಲ್ಲಿ ಕೊಟ್ಟಿಗೆರಕ್ಕೆ ಹದಿನೇಳು ಕಿಲೋಮೀಟರ್ ಇರುವಂಥದ್ದು. ಈ ಕಡೆ ಒಂದು ರಸ್ತೆ ಕಾಣ್ತದೆ, ನಿಮಗೆ ಆಶ್ಚರ್ಯ ಆಗ್ಬೋದು, ಈ ಕಾಡಿನೊಳಗಡೆ ರಸ್ತೆ ಹೋಗಿದಲ್ಲ ಅಂತೇಳಿ. ಇದರ ಬಗ್ಗೆ ಒಂದು ಸ್ಪೆಷಲ್ ಎಪಿಸೋಡ್ ಮಾಡಿದೆ, ಬಾಂಜಾರು ಮಲೆ ಅಂತೇಳಿ. ಹಂಡ್ರೆಡ್ ಪರ್ಸೆಂಟ್ ಮತದಾನ ಆಗಿರುವಂಥ ಜಾಗ ಅದು. ತುಂಬ ಅದ್ಭುತವಾಗಿರುವಂಥ ಪ್ರದೇಶ. ಟೂರಿಸಮ್ ಯಾರಿಗೂ ಅಲ್ಲಿ ಎಂಟ್ರಿ ಇಲ್ಲ. ಅಲ್ಲಿ ಒಂದು ನಲವತ್ತೈವತ್ತು ಮನೆಗಳಿದೆ, ಸುಮಾರು ಒಂದು ನೂರ ಇಪ್ಪತ್ತು ಜನ ವೋಟರ್ಸ್ಗಳಿದ್ದಾರೆ. ಆ ವಿಡಿಯೋದಲ್ಲಿ ಅಲ್ಲಿಯ ಪೂರ್ತಿ ವಿವರಣವನ್ನು ಕೊಟ್ಟಿದ್ದೇನೆ. ಆ ಬಾಂಜಾರು ಮಲೆ ವಿಡಿಯೋನ ಎಲ್ಲರೂ ನೋಡಿ. ಮತ್ತೆ ನಮ್ಮದು ಚಾರ್ಮಾಡಿ ಕಡೆ ನಮ್ಮ ಪ್ರಯಾಣ ಮುಂದುವರಿತದೆ.
ನೋಡಿ, ಇದು ದಕ್ಷಿಣ ಕನ್ನಡ ಮತ್ತೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಗಡಿ ಇದು. ಇಲ್ಲಿ ಒಂದು ಕಲ್ಲಿದೆ. ಇದು ಬ್ರಿಟಿಷರ ಕಾಲದಲ್ಲಿ ಈ ರೀತಿಯ ಕಲ್ಲುಗಳನ್ನು ಹಾಕ್ತಾ ಇದ್ರು. ಇಲ್ಲಿ ಮೂಡಿಗೆರೆ ಅಂತ ಬರ್ದಿದೆ. ಇದಕ್ಕಿಂತ ಈ ಕಡೆ ಬರುವಂತ ಪೂರ್ತಿ ದಿಕ್ಕು ಮೂಡಿಗೆರೆಗೆ ಬರ್ತದೆ. ಈ ಭಾಗದಲ್ಲಿ ಬರುವಂತ ದಿಕ್ಕು ಬೆಳ್ತಂಗಡಿ ಕಡೆಗೆ ಬರ್ತದೆ. ಇಲ್ಲೊಂದು ಜಾಗ್ರತೆ ಘಾಟಿ ರಸ್ತೆ ಪ್ರಾರಂಭ ಅಂತ ತುಂಬಾ ಹಳೆಯ ಬೋರ್ಡ್ ಇದು. ಈ ರೀತಿ ನಾನೀಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗ ನಿಂತಿದ್ದೇನೆ. ಇಲ್ಲಿಂದ ಒಂದು ಎರಡು ಹೆಜ್ಜೆ ಮುಂದಕ್ಕೆ ಬರ್ತಿದ್ದಾಗೆ ನಾನೀಗ ಚಿಕ್ಕಮಗಳೂರು ಜಿಲ್ಲೆಗೆ ಬಂದಿದ್ದೇನೆ. ಈ ರೀತಿಯ ಘಾಟಿಯಲ್ಲಿ ಮಧ್ಯದಲ್ಲಿ ಸಿಗುವಂತ ಒಂದು ಪ್ರದೇಶ ಇದು. ಈ ಪ್ರದೇಶವನ್ನು ನಾವು ನೋಡಿಕೊಂಡು ಈ ರಸ್ತೆಯಲ್ಲಿ ಮುಂದಕ್ಕೆ ಹೋಗೋಣ. ವಿಶೇಷವಾಗಿರುವಂಥ ಒಂದು ಜಾಗದಲ್ಲಿದ್ದೇವೆ. ಇಲ್ಲೊಂದು ದೊಡ್ಡದಾಗಿರುವಂಥ ಒಂದು ಮರ ಕಾಣ್ತಿದೆ. ಯಾವ ಮರ ಅಂತೇಳಿ ಗೊತ್ತಿಲ್ಲ, ಆದರೆ ಈ ಮರದ ಬಗ್ಗೆ ಒಂದು ಈ ಜಾಗದ ಬಗ್ಗೆ ಕಟ್ಟುಕತೆ ಇದೆ. ನೀವು ನಂಬೋದು ನಂಬದೇ ಇರ್ಬೋದು. ತುಂಬ ಸಲ ಈ ಮರದ ತುದಿಯಿಂದ ತಾಯಿ ಮತ್ತು ಮಗು ಅಳುವಂತಹ ಶಬ್ದ ಕೇಳುತ್ತದೆ ಅಂತೇಳಿ ತುಂಬ ಜನ ಡ್ರೈವರ್ಗಳು ಹೇಳ್ತಾರೆ. ಅದೇ ರೀತಿಯಲ್ಲಿ ಈ ಜಾಗದಲ್ಲಿ ರಾತ್ರಿ ಸಂದರ್ಭದಲ್ಲಿ ಯಾರಾದ್ರೂ ಲಿಫ್ಟ್ ಕೇಳಲಿಕ್ಕೆ ಹೆಂಗಸರು ಈ ರೀತಿ ಸೀರೆ ಉಟ್ಕೊಂಡು ಯಾರಾದ್ರು ನಿಂತಿದ್ರೆ ಯಾರು ನಿಲ್ಲಿಸಬೇಡಿ. ಈ ರೀತಿ ತುಂಬಾ ಡ್ರೈವರ್ಗಳ ಅನುಭವ ಆಗಿದೆ. ನಾನು ಹನ್ನೆರಡು ಗಂಟೆ ರಾತ್ರಿ, ಒಂದು ಗಂಟೆ ರಾತ್ರಿಗೆ ಈ ರಸ್ತೆಯಲ್ಲಿ ಓಡಾಡಿದ್ದೇನೆ. ನನಗೆ ಆ ರೀತಿಯ ಯಾವುದೇ ಅನುಭವಗಳಾಗಲಿಲ್ಲ. ಆದರೆ ಬೇರೆ ಡ್ರೈವರ್ಗಳನ್ನು ಹೇಳಿದ್ದನ್ನು ಕೇಳೋದಕ್ಕೋಸ್ಕರ ನಾನು ನಿಮಗೋಸ್ಕರ ಹೇಳ್ತಿದ್ದೇನೆ. ಮತ್ತೆ ಇದಕ್ಕೇನು ದಾಖಲೆ ಅದ್ಯಾವುದನ್ನು ಕೇಳಬೇಡಿ, ನಂಬುದು ಬಿಡೋದು ನಿಮಗೆ ಬಿಟ್ಟಿರುವ. ಇದೊಂದು ಸಣ್ಣ ಫಾಲ್ಸ್ ಇದು. ನಾವು ತುಂಬಾ ಸಲ ದೊಡ್ಡ ದೊಡ್ಡ ಫಾಲ್ಸಿಗೆ ಹೋಗಿ ಜೀವ ಕಳ್ಕೊಳ್ಳುವಂತ ಸಾಧ್ಯತೆಗಳಿದೆ. ಈ ಜಾಗದಲ್ಲಿ ಮೇಲ್ಗಡೆಯಿಂದ ಶುದ್ಧವಾಗಿರುವಂಥದ್ದು, ಯಾವ ಕಾರಣಕ್ಕೂ ಇಲ್ಲಿ ಯಾವುದೇ ವ್ಯಕ್ತಿಗಳು ಮನುಷ್ಯರಲ್ಲಿ ಮೇಲೆ ಬ ಹತ್ತಕ್ಕಾಗಲ್ಲ ಅಂತ ಒಂದು ಸ್ಪಾಟ್ ಅಲ್ಲಿ ನಾನಿದ್ದೇನೆ. ಈ ನೀರು ನೋಡಿ, ಇದು ತುಂಬಾ ಶುದ್ಧವಾಗಿರುವಂಥದ್ದು, ತುಂಬಾ ಪ್ಯೂರಿಟಿ ಇರುವಂಥದ್ದು. ಇದನ್ನು ಕುಡಿಬಹುದು. ಅದರೊಟ್ಟಿಗೆ ಇಲ್ಲಿ ನಾವು ಸ್ನಾನ ಮಾಡಲಿಕ್ಕೆ ಈ ಜಾಗಕ್ಕೆ ಇಳಿಬಹುದು. ಇಲ್ಲಿ ಇಳಿದ್ರೆ ಬೊಳ್ಳಕ್ಕೆ ಹೋಗುವಂಥದ್ದು, ಇನ್ಯಾವುದೋ ಪ್ರದೇಶಕ್ಕೆ ಹೋಗುವಂಥದ್ದು, ಯಾವುದೇ ಸಮಸ್ಯೆಗಳು ಇಲ್ಲಿ ನಮಗೆ ನಿರ್ಮಾಣ ಆಗುದಿಲ್ಲ. ಸೇಫ್ ಆಗಿರುವಂಥ ಜಾಗ ಇದು. ಮುಳುಗ್ಲಿಕ್ಕೆ ನೀರು ಇಲ್ಲ, ಬೊಳ್ಳಕ್ಕೆ ಹೋಗ್ಲಿಕ್ಕೆ ಜಾಗ ಇಲ್ಲ. ಯಾವುದೋ ದೊಡ್ಡ ದೊಡ್ಡ ಫಾಲ್ಸ್ಗಳಲ್ಲಿ ನೀವು ಇಳಿಯುವುದಕ್ಕಿಂತ ಚಾರ್ಮಾಡಿಯಲ್ಲಿ ನಿಮಗೆ ಸ್ನಾನ ಮಾಡಲಿಕ್ಕೆ ಅವಕಾಶ ಇದ್ರೆ ಈ ರೀತಿಯ ಜಾಗದಲ್ಲಿ ಒಂದ್ಸಲ ಇಳಿಬೇಕು ಅನ್ನುವಂಥದ್ದನ್ನು ಈ ವಿಡಿಯೋ ಮುಖಾಂತರ ಮನವಿ ಮಾಡ್ತಾ ಇದ್ದೇನೆ. ನೋಡಿ, ಇದು ಸಣ್ಣ ಸಣ್ಣ ತೊರೆಗಳು ಇಲ್ಲಿ ಬರ್ತದೆ, ತುಂಬಾ ಸೇಫ್ ಆಗಿರ್ತದೆ. ನೋಡಿ, ಇಲ್ಲೆಲ್ಲ ತುಂಬಾ ಚೆನ್ನಾಗಿ ನೀರಲ್ಲಿ ಯುಟಿಲೈಸ್ ಮಾಡಲಿಕ್ಕೆ ನೋಡಿ ಇಲ್ಲಿ ಟೂರಿಸ್ಟ್ಗಳೆಲ್ಲ ಆಟ ಆಡ್ತಿದ್ದಾರೆ. ರೈಲ್ವೆ ಡಿಪಾರ್ಟ್ಮೆಂಟ್ ತುಂಬ ಕಡೆಯಲ್ಲಿ ಪ್ರವಾಸೋದ್ಯಮಕ್ಕೋಸ್ಕರ ರೈಲ್ವೆ ಅಂದರೆ ಸುಬ್ರಹ್ಮಣ್ಯದಿಂದ ಸಕಲೇಶ್ಪುರಕ್ಕೆ ಪ್ರವಾಸೋದ್ಯಮಕ್ಕೋಸ್ಕರ ಒಂದು ರೈಲನ್ನು ಬಿಟ್ಟಿದೆ. ಆ ರೀತಿ ಒಂದು ತುಂಬ ಸ್ಪೆಷಲ್ ಆಗಿರುವಂಥ ಕೆಲಸವನ್ನು ರೈಲ್ವೆ ಇಲಾಖೆ ಮಾಡ್ತದೆ. ಆ ರೀತಿ ಕೆಲವು ರಾಜ್ಯ ಹೆದ್ದಾರಿಗಳನ್ನು ಪ್ರವಾಸೋದ್ಯಮ ಹೆದ್ದಾರಿ ಬೇರೆ ಬೇರೆ ಮೂಲ ಸೌಕರ್ಯಗಳನ್ನು ಕೊಟ್ಟು ನೋಡಿ, ಇಲ್ಲಿ ಎಷ್ಟು ಜನ ಟೂರಿಸ್ಟ್ಗಳಿದ್ದಾರೆ, ಎಷ್ಟು ವಾಹನಗಳಿದೆ, ಎಷ್ಟು ಜನರು ಓಡಾಡ್ತಿದ್ದಾರೆ ನೋಡಿ. ಇದನ್ನು ನೋಡ್ಬೇಕು ನೀವು. ನೀವು ಬಾಹುಬಲಿ ಫಿಲಮಲ್ಲಿ ಎಲ್ಲ ಕಾಣುವ ರೀತಿಯಲ್ಲಿ ತುಂಬ ಅದ್ಭುತವಾಗಿ ಬೀಳ್ತಾ ಇದೆ ಈ ಫಾಲ್ಸ್. ನಾನೊಂದು ಸಲಹೆ ಕೊಡ್ತೇನೆ, ಈ ಫಾಲ್ಸ್ ಇದು ನೋಡ್ಲಿಕ್ಕೆ ಮಾತ್ರ ಚೆಂದ ತುಂಬ ದೂರದಿಂದ, ಇದರ ಮೇಲ್ಗಡೆ ಯಾರು ಹತ್ಲಿಕ್ಕೆ ಹೋಗಬೇಡಿ. ಮತ್ತೆ ಅದು ಅಪಾಯ ಇದೆ ಇದು. ಇದು ಬಿದ್ದರೆ ಕೆಳಗಡೆ ನೋಡಿ ಈ ರೀತಿ ಇಲ್ಲಿ ಜರೀತದೆ.
ಎಲ್ಲಿ ಬೇಕಾದರೂ ಹೋಗ್ಬೋದು, ಅತ್ಯಂತ ಡೇಂಜರಸ್ ಫಾಲ್ಸ್ ಇದು. ಆ ಕಾರಣಕ್ಕೋಸ್ಕರ ಕೆಲವು ಫಾಲ್ಸ್ಗಳಲ್ಲಿ ನಾವು ಇಳೀಲಿಕ್ಕೆ ಹೋಗ್ಬಾರ್ದು, ಅಲ್ಲಿ ಇದನ್ನು ದೂರದಿಂದ ನೋಡ್ಬೇಕು. ಇದು ತುಂಬ ಅದ್ಭುತವಾಗಿರುವಂಥ ವ್ಯೂ ಪಾಯಿಂಟ್ ಇದು. ಆದರೆ ಇಲ್ಲಿ ಯಾವುದು ಕಾಣೋದೇ ಇಲ್ಲ, ಇಲ್ಲಿ ಮಂಜಿದೆ. ಆ ಕಾರಣಕ್ಕೋಸ್ಕರ ಗಾಡಿ ನಿಲ್ಲಿಸ್ತಾ ಇಲ್ಲ. ಕೆಳಗಡೆ ತುಂಬ ಅದ್ಭುತವಾಗಿರುವಂಥ ಊಟಿ ರೀತಿಯಲ್ಲಿ ನಿಮಗೆ ಮಡಿಕೇರಿ ಹತ್ರ ಮಾಂದಲ್ಪಟ್ಟಿ ರೀತಿಯ ಒಂದು ಚಿತ್ರಣ ಇಲ್ಲಿ ಕಾಣ್ತದೆ ಈ ಜಾಗದಿಂದ. ಆದರೆ ಮಂಜು ಮುಸುಕಿದ್ರಿಂದಾಗಿ ಹೆಚ್ಚು ವಿವರಣೆ ಕೊಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೋಸ್ಕರ ಆ ಜಾಗವನ್ನು ದಾಟಿಕೊಂಡು ಮತ್ತೆ ಮುಂದಕ್ಕೆ ಹೋಗ್ತಿದ್ದೀವಿ. ತುಂಬ ಎಮೋಷನ್ ಆಗಿರುವಂಥ, ತುಂಬ ಜನರಿಗೆ ಭಾವನಾತ್ಮಕ ಆಗಿರುವಂಥ ಒಂದು ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀವಿ. ಬನ್ನಿ ಚಾರ್ಮಾಡಿಯ ಕತೆಗಳ ಕಡೆಗೆ. ಫಾಲ್ಸ್ ಇದೆ, ಮೇಲ್ಗಡೆಯಿಂದ ನೀರು ಹರಿತದೆ. ವೆರಿ ಡೇಂಜರಸ್ ಫಾಲ್ಸ್. ಇಲ್ಲಿಗೆ ಇಳಿದ್ರೆ, ಇಲ್ಲಿ ಜಾರಿದ್ರೆ ಮತ್ತೆ ಕೆಳಗಡೆ ಸುಮಾರೊಂದು ಇನ್ನೂರು ಮುನ್ನೂರು ಅಡಿ ದೊಡ್ಡ ಪ್ರಪಾತ ಅಲ್ಲಿದೆ. ಅದಕ್ಕೋಸ್ಕರ ಇಲ್ಲಿ ಇಳಿಬೇಡಿ. ಎರಡನೇದಾಗಿ ಈ ಜಾಗದಲ್ಲಿ ಇಂಬುಳ ಅಂತೇಳಿ, ಇಂಬುಳ ಅಂತ ಹೇಳ್ತಾರೆ, ಅದು ನಿಮ್ಮ ಭಾಷೆಯಲ್ಲಿ ಏನ್ ಹೇಳ್ತಾರೆ ಗೊತ್ತಿಲ್ಲ. ಅದು ಸಣ್ಣ ಹುಳ ಇರ್ತದೆ, ಅದು ಕಾಲಿಗೆ ಕಚ್ಚಿಕೊಂಡು ಅಲ್ಲಿ ರಕ್ತವನ್ನು ಹೀರ್ತದೆ. ಆ ರೀತಿಯ ಹುಳಗಳು ಇರುವಂತ ಹೆಚ್ಚು ಪ್ರದೇಶ. ನಾನು ಮೊನ್ನೆ ಬಂದಿದ್ದಾಗ ನನಗೂ ತುಂಬಾ ಕಾಲಿಗೆ ಸಿಕ್ಕ ಸಿಕ್ಕಾಕೊಂಡಿತ್ತು. ಈ ರೀತಿ ಈ ಫಾಲ್ಸ್ಗೆ ಯಾರು ಇಳಿಬೇಡಿ, ಜಸ್ಟ್ ನೋಡಿ ಮುಂದಕ್ಕೆ ಹೋಗಿ. ಇದು ಫಾಲ್ಸ್ಗಳದ್ದೇ ಒಂದು ಕ್ಯಾಪಿಟಲ್ ಅಂತ ಹೇಳ್ಬೋದು, ರಾಜಧಾನಿ ಅಂತೇಳಿ ಮಳೆಗಾಲ ಸಂದರ್ಭದಲ್ಲಿ. ಎಲ್ಲ ವಿವರಣೆಯನ್ನು ಕೊಡ್ಲಿಕ್ಕೆ ಹೋಗುದಿಲ್ಲ. ಆದ್ರೂ ನೋಡಿ ಇಲ್ಲೊಂದು ಫಾಲ್ಸ್ ಹತ್ರ ಎಷ್ಟು ಜನ ಟೂರಿಸ್ಟ್ಗಳು ತುಂಬಾ ಖುಷಿಯಾಗಿ ಸಂಭ್ರಮ ಪಡ್ತಾರೆ. ಇಷ್ಟು ಈಸಿಯಾಗಿ ಫಾಲ್ಸ್ಗಳು ಸಿಗುವಂಥದ್ದು ಕರ್ನಾಟಕದಲ್ಲಿ ಬೇರೆಲ್ಲೂ ಇಲ್ಲ ಅಂತ ಅನ್ನಿಸ್ತದೆ. ಈ ರೀತಿಯ ಫಾಲ್ಸ್ಗಳು ಈಸಿ ಮೆಥಡಲ್ಲಿ ಬೇರೆ ಕಡೆ ಎಲ್ಲ ತುಂಬಾ ದೊಡ್ಡ ಕಾಡಿಗೆಲ್ಲ ಹೋಗಬೇಕು. ಎಲ್ಲ ಘಾಟಿ ರಸ್ತೆಯಲ್ಲಿ, ಅಪಾಯಕಾರಿ ರಸ್ತೆಗಳಲ್ಲಿ ಹೋಗ್ಬೇಕಾದ್ರೆ ಒಂದು ವಿಷಯ ನಮ್ಗೆಲ್ರಿಗೂ ಗೊತ್ತಿರಬೇಕು. ಈಗ ಶಿರಾಡಿ ಘಾಟ್ ಇರ್ಬೋದು, ಬಿಸಿಲ ಘಾಟ್ ಇರ್ಬೋದು, ಎಲ್ಲ ಘಾಟಿಯಲ್ಲಿ ಒಂದು ದೇವರ ದೇವಸ್ಥಾನ ಇರ್ತದೆ. ಒಂದು ಚಾಮುಂಡಿದ್ದು, ಒಂದು ಅಮ್ಮನವರದ್ದು. ಆ ರೀತಿ ಈ ಚಾರ್ಮಾಡಿ ಘಾಟಿಯಲ್ಲಿರುವಂಥದ್ದು ಅಣ್ಣಪ್ಪ ದೇವರ ಒಂದು ದೇವಸ್ಥಾನ. ತುಂಬ ಜನ ಇಲ್ಲಿಗೆ ಬರ್ತಾರೆ, ಇಲ್ಲಿ ಬಂದು ಪ್ರಸಾದ ತಗೊಂಡು ಎಲ್ಲರೂ ಹೋಗ್ತಾರೆ. ಆ ರೀತಿಯ ಒಂದು ಜನರಿಗೆ ಭಕ್ತಿ, ಭಯ ಅಂದ್ರೆ ನಮಗೆ ಅಣ್ಣಪ್ಪ ಕಾಪಾಡ್ತಾರೆ ಅನ್ನುವಂಥ ಒಂದು ಭಾವನೆ ಎಲ್ಲರ ಮನಸ್ಸಲ್ಲಿರ್ತದೆ. ಸಾವಿರ ಸಾವಿರ ವರ್ಷದಿಂದ ಈ ಭಾಗದಲ್ಲಿ ಈ ರೀತಿಯ ಒಂದು ಸಂಸ್ಕೃತಿ ನಡೀತಾ ಇದೆ. ಜನರಿಗೆ ಒಂದು ನಂಬಿಕೆ, ತುಂಬ ನೆಗೆಟಿವ್ಸ್ಗಳಿದೆ ಈ ಘಾಟಿಗಳಲ್ಲಿ. ಎಷ್ಟೋ ಕೊಲೆಗಳು ನಡೀತದೆ ಅಥವಾ ಮರ್ಡರ್ ಆಗಿರುವಂಥ ಹೆಣಗಳನ್ನು ತಂದು ಇಲ್ಲಿ ಬಿಸಾಡ್ತಾರೆ. ಇದೆಲ್ಲ ಪಾಸಿಟಿವ್ ಆಗಬೇಕಾದ್ರೆ ದೇವರ ಬಗ್ಗೆ ಇರುವಂಥ ನಂಬಿಕೆ ಎಲ್ಲ ಘಾಟಿಗಳಲ್ಲಿ ಇರ್ತದೆ. ಆ ರೀತಿ ಅಣ್ಣಪ್ಪ ದೇವರಿಗೆ ಒಂದು ನಮಸ್ಕಾರ ಮಾಡಿ ನಿಮ್ಗೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಆ ರೀತಿಯ ಅಣ್ಣಪ್ಪ ದೇವಾಲಯದ ಪಕ್ಕದಲ್ಲಿದ್ದೀವಿ. ಆ ರೀತಿ ಪ್ರಸಾದಕ್ಕೆ ನಿಲ್ಲಿಸ್ತಾರೆ ತುಂಬ ಜನರು. ಸರ್, ಕುಂಕುಮ ತಗೊಳ್ಳಿ.
ಕುಂಕುಮ ತಗೊಳ್ಳಿ ಸರ್ ಸ್ವಲ್ಪ. ಹಾಂ, ಇಲ್ಲಿ ಪ್ರಸಾದ ತಗೊಂಡ್ರು. ಈ ರೀತಿ ಎಲ್ಲರೂ, ಹಾಂ ಓಕೆ, ಎಲ್ಲರೂ ದೇವಸ್ಥಾನಕ್ಕೆ ಈ ರೀತಿ ಬರ್ತಾರೆ. ನಮಸ್ಕಾರ. ರಸ್ತೆ ಪಕ್ಕದಲ್ಲಿರುವಂಥದ್ದು, ಮೈನ್ ರೋಡ್ ಪಕ್ಕದಲ್ಲಿ ಈ ರೀತಿ ಫಾಲ್ಸ್ಗಳು ನೋಡಿ. ಇಲ್ಲಿ ತುಂಬ ಚೆನ್ನಾಗಿ ಸ್ನಾನವನ್ನೆಲ್ಲ ಮಾಡ್ಬೋದು. ತುಂಬ ಎತ್ತರದಿಂದ ಬೀಳುವಂಥ ಫಾಲ್ಸ್ ಇದು. ಇಲ್ಲಿ ಆರಾಮದಲ್ಲಿ ಸ್ನಾನ ಮಾಡ್ಕೊಂಡೆಲ್ಲ ಹೋಗ್ಬೋದು. ಇಲ್ಲಿ ಯಾವುದೇ ಅಪಾಯ ಇಲ್ಲ ನೋಡಿ, ಹೆಚ್ಚು ನೀರಿನ ರಭಸ ಇಲ್ಲ, ನೀರು ತುಂಬ ಶುದ್ಧವಾಗಿ ಬೀಳ್ತಾ ಇದೆ. ಇಲ್ಲಿ ತುಂಬ ಜನರು ಟೂರಿಸ್ಟ್ಗಳು ಸ್ನಾನವನ್ನು ಕೂಡ ಮಾಡ್ತಾರೆ. ಇಲ್ಲಿ ರಸ್ತೆಯ ಹತ್ರ ಭಾಗದಲ್ಲಿ ತುಂಬ ಟ್ರಾಫಿಕ್ ಇದೆ, ಅದಕ್ಕೋಸ್ಕರ ಸ್ವಲ್ಪ ಕಾಡಿನ ಒಳಗೆ ಬಂದು ವಿಡಿಯೋ ಮಾಡ್ತಿದ್ದೀನಿ. ಈ ಜಾಗಕ್ಕೆ ಬರಬೇಕಾದ್ರೆ ಇಲ್ಲಿ ಇಂಬುಳ ಅನ್ನೋದು ಒಂದು ವಿಶೇಷ ಆಗಿರುವಂಥ ಹುಳ ಇದೆ, ರಕ್ತ ಹೀರುವಂಥದ್ದು. ಅದಕ್ಕೋಸ್ಕರ ನಾವು ಮೂಗಿಗೆ ಹಾಕುವಂಥ ಹುಡಿ ನಶ್ಯ ಅಂತ ಹೇಳ್ತೇವೆ, ಅದನ್ನು ತೆಂಗಿನ ಎಣ್ಣೆಯೊಟ್ಟಿಗೆ ಮಿಕ್ಸ್ ಮಾಡ್ತಾ ಅದನ್ನು ಮತ್ತೆ ಪೂರ್ತಿ ಕಾಲಿಗೆ ಕೈಗೆ ಎಲ್ಲ ಹಾಕ್ಕೊಂಡಾಗ ಅದು ಕಚ್ಚಲಿಕ್ಕೆ ಆಗೋದಿಲ್ಲ ಅದರ ಖಾರಕ್ಕೆ. ಆ ರೀತಿ ಮಾಡ್ಕೊಂಡು ನಾವು ಇಲ್ಲಿಗೆ ಬರಬೇಕಾಗ್ತದೆ, ಇಲ್ಲಾಂದ್ರೆ ಅದು ತುಂಬ ಕಡೆ ಕಚ್ತದೆ. ಎರಡನೇದಾಗಿ ಈ ರೀತಿ ದೊಡ್ಡ ದೊಡ್ಡ ಫಾಲ್ಸ್ಗಳಿಗೆ ಹೋಗೋದಕ್ಕಿಂತ ಸಣ್ಣ ಸಣ್ಣ ಫಾಲ್ಸ್ಗಳಲ್ಲಿ ಸ್ನಾನ ಮಾಡ್ಬೋದು, ಆ ಫಾಲ್ಸ್ಗೆ ತಲೆ ಕೊಡ್ಬೋದು, ಒಳ್ಳೆ ಮಸಾಜ್ ಆದಾಗೆ ಆಗುತ್ತೆ. ಮತ್ತು ಮುಳುಗಲಿಕ್ಕೆ ನೀರು ಕೂಡ ಅದರಲ್ಲಿ ಇರೋದಿಲ್ಲ, ಹೆಚ್ಚು ನೀರಿರೋದಿಲ್ಲ, ಜಾರ್ಲಿಕ್ಕೆ ದೊಡ್ಡ ಪ್ರಪಾತ ಇರೋದಿಲ್ಲ. ಆ ರೀತಿ ಸಣ್ಣ ಸಣ್ಣ ಫಾಲ್ಸ್ಗಳಲ್ಲಿ ದೊಡ್ಡದನ್ನು ನೋಡ್ಲಿಕ್ಕೆ ಮಾತ್ರ ಉಪಯೋಗ ಮಾಡಬೇಕು, ಸಣ್ಣದನ್ನು ಮಾತ್ರ ಸ್ನಾನ ಮಾಡ್ಲಿಕ್ಕೆ ಉಪಯೋಗ ಮಾಡಬೇಕು. ದೊಡ್ಡ ಫಾಲ್ಸ್ಗೆ ಯಾವ ಕಾರಣಕ್ಕೂ ನೀವು ಇಳೀಲಿಕ್ಕೆ ಹೋಗಬೇಡಿ. ಅದರೊಟ್ಟಿಗೆ ನಾವು ತಂದಿರುವಂಥ ಕಸ ಕಡ್ಡಿಗಳು ಇದೆಲ್ಲವನ್ನು ಕೂಡ ಕಾಡಲ್ಲಿ ಬಿಸಾಡಿ ಹೋಗುವಂಥದ್ದಲ್ಲ. ಇದು ದೊಡ್ಡ ಫಾರೆಸ್ಟ್, ಇಲ್ಲಿ ಎಷ್ಟೋ ಕಾಡು ಪ್ರಾಣಿಗಳಿದೆ. ನಾವು ಬಿಸಾಡಿದ ಪರಿಣಾಮವಾಗಿ ಇಷ್ಟೊಳ್ಳೆ ಇದ್ದಂಥ ಪರಿಸರ ಹಾಳಾಗುವಂಥದ್ದು ಬೇಡ. ಮತ್ತೆ ಬಿ ಸೇಫ್ ಆಗಿ ಎಲ್ಲರೂ ನಿಮ್ಮ ನಿಮ್ಮ ಸೇಫ್ಟಿ ಮುಖ್ಯ ನೋಡಿಕೊಂಡು, ಯಾಕಂದರೆ ನಾನು ಸತ್ತೋದ್ರೆ ಏನಾಗ್ಬೋದು ಅನ್ನುವಂಥ ಪ್ರಶ್ನೆ ನಮಗೆ ತುಂಬ ಸಲ ಬರ್ತದೆ. ಆದರೆ ನಾವು ಸತ್ತೋದ್ರೆ ನಮ್ಮ ಫ್ಯಾಮಿಲಿ, ನಮ್ಮ ಫ್ರೆಂಡ್ಸ್, ನಮ್ಮ ಪರಿಚಯಸ್ಥರು ಎಲ್ರಿಗೂ ಒಂದು ಆಘಾತ ಆಗುತ್ತೆ, ಅದರಿಂದಾಗಿ ತುಂಬ ಲಾಸ್ ಆಗುತ್ತೆ. ಅದಕ್ಕೋಸ್ಕರ ನಾವು ನಮ್ಮ ಜಾಗ್ರತೆಯಲ್ಲಿ ಈ ಚಾರ್ಮಾಡಿ ಫಾಲ್ಸ್ನ ಈ ಸಂದರ್ಭದಲ್ಲಿ ಸರ್ಕಾರದ ಆದೇಶ ಇದ್ದಾಗ, ಸರ್ಕಾರ ನಿಷೇಧ ಮಾಡಿದಾಗಲ್ಲ, ಆದೇಶಗಳಿದ್ದಾಗ ಇಲ್ಲಿ ಹೋಗ್ಬೋದು ನೋಡ್ಬೋದು ಅನ್ನುವಂಥ ಸನ್ನಿವೇಶಗಳಿದ್ದಾಗ ನಾವೆಲ್ಲ ನಿಯಮಗಳನ್ನು ಪಾಲನೆ ಮಾಡಿಕೊಂಡು ನಾವು ಈ ಜಾಗಕ್ಕೆ ಬರೋದು ಒಳ್ಳೆಯದು ಅನ್ನುವಂಥದ್ದು ನಮಗೆಲ್ಲರಿಗೂ ಕೂಡ ಅನಿಸ್ತದೆ. ನಾವು ಕೂಡ ಇಡೀ ಫಾಲ್ಸ್ ಎಲ್ಲ ಕಡೆ ಸುತ್ತಾಡಿ ಸ್ನಾನ ಮಾಡಿಕೊಂಡು ಇಲ್ಲಿಂದ ಹೊರಡ್ತಿದ್ದೇವೆ. Voice of Bharath ನಲ್ಲಿ ಈ ರೀತಿಯ ವಿಶೇಷ ವಿಡಿಯೋಗಳು ಬರ್ತಿದೆ. ಸಬ್ಸ್ಕ್ರೈಬ್ ಆಗಿ ಇದನ್ನು ಎಲ್ರಿಗೂ ಶೇರ್ ಮಾಡಿ. ಯಾರ್ಯಾರಿಗೆ ಚಾರ್ಮಾಡಿ ಬಗ್ಗೆ ಆಸಕ್ತಿ ಇದೆ, ಒಂದು ಸುತ್ತು ನಾನು ಈ ವಿಡಿಯೋದಲ್ಲಿ ತೋರಿಸುವಂಥ ಎಲ್ಲ ಫಾಲ್ಸ್ಗಳು, ಆ ಮರಗಳೆಲ್ಲವನ್ನು ಒಂದು ರೌಂಡು ನೋಡ್ಕೊಂಡು ಬನ್ನಿ. ಪರಿಸರದ ಬಗ್ಗೆ ಕಾಳಜಿ ಇರುವಂಥ ಮಕ್ಕಳಿಗೆ ತೋರಿಸಿ, ಪರಿಸರ ನಾವೆಲ್ಲರೂ ಉಳಿಸುವ, ಪರಿಸರನ ಹಾಳು ಮಾಡೋದಾಗಿ ನಾವೆಲ್ಲರೂ ನೋಡ್ಕೊಳ್ಳುವ ಅಂತ ಹೇಳ್ತಾ Voice of Bharath ಎಲ್ಲ ವೀಕ್ಷಕರಿಗೂ ಮತ್ತೊಂದು ಬಾರಿ ಧನ್ಯವಾದಗಳು.